ದೆಹಲಿನಲ್ಲಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಮೋದಿಯವರು, ಶಾ ಅವರು, ಅವರ ಪಕ್ಷದ ಅಧ್ಯಕ್ಷ ನಡ್ಡಾ ಅವರು ಕೂತು ತೀರ್ಮಾನ ಮಾಡಬಹುದು. ನಾನೂ ದೆಹಲಿಯಲ್ಲೇ ಇರ್ತೇನೆ ಮುಂದಿನ ವಾರ. ಅಂದರೆ ನಾನು ಒಂದು ತ್ರೀ ಫೋರ್ ಡೇಸ್ ಇರ್ತೇನೆ. ನಾನು ಮತ್ತೆ ವಾಪಸ್ಸು ಬೆಂಗಳೂರಿಗೆ ಬರ್ತೇನೆ, ಅದನ್ನು ಬಂದು ಹಾಸನಕ್ಕೆ ಬರ್ತೇನೆ ಅಂತ ಹೇಳಿದ್ದೇನೆ. ಈ ಮಧ್ಯದಲ್ಲಿ ಕುಮಾರಸ್ವಾಮಿಯವರು ಮೊನ್ನೆ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಮುಖಂಡರುಗಳ ಜೊತೆ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ವಿಜಯೇಂದ್ರ ಅವರು ಇವರೆಲ್ಲರ ಜೊತೆ ಕೂತು ಕುಮಾರಸ್ವಾಮಿಯವರು ಮೊದಲನೇ ಸುತ್ತಿನ ಮಾತುಕತೆ ನಡೆಸಿದ್ದಾರೆ. ಎಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಹೇಗೆ ಏನು ಎಂದು ಅನ್ನೋದನ್ನು ಸಮಾಲೋಚನೆ ಮಾಡಿದ್ದಾರೆ. ಅದರಿಂದ ಆ ಸೀಟು ಹಂಚಿಕೆಯ ವಿಷಯದಲ್ಲಿ ಅವರ ಒಂದು ತೀರ್ಮಾನಕ್ಕೆ ನಾನು ಮಧ್ಯಪ್ರವೇಶ ಮಾಡಲ್ಲ, ಅದು ಅವರಿಗೆ ಸೇರಿದ್ದು. ನಮಗೆ ಎಷ್ಟು ಸೀಟ್ ಕೊಡ್ತಾರೆ, ಎಲ್ಲಿ ಕೊಡ್ತಾರೆ, ಈ ವಿಷಯ ಕೂಡ ನಾನು ಚರ್ಚೆ ಮಾಡಿಲ್ಲ. ಹೂವಾಪೋಹ ಮಂಡ್ಯ, ಕೋಲಾರ ಹೀಗೆ ನಾನು ಲಾಸ್ಟ್ ಟೈಮ್ ಶಿವಮೊಗ್ಗದಲ್ಲಿ ನಿಂತಿದ್ದರಿಂದ, ಅಲ್ಲ ಇದರಲ್ಲಿ ಬ ತುಮಕೂರಲ್ಲಿ, ಇದೆಲ್ಲವೂ ಸ್ವಾಭಾವಿಕವಾಗಿ ಹೊರಗಡೆ ಚರ್ಚೆ ನಡೀತಾ ಇದೆ. ಆದರೆ ಕೂತು ತೀರ್ಮಾನ ಮಾಡಿಲ್ಲ. ಹಾಸನದ್ದು ಸಿಟ್ಟಿಂಗ್ ಮೆಂಬರ್ ಇದ್ದಾನೆ, ಒಂದು ನಾನೇ ನಿಲ್ತಾನೆ ಅಂತ ಹೇಳಿ ಒಂದು ದೊಡ್ಡ ಭಾವನೆ ಅನೇಕರು ಮೂಡಿಸ್ಲಿಕ್ಕೆ ಟ್ರೈ ಮಾಡಿದರು. ಕೊನೆಯ ಘಟ್ಟದಲ್ಲಿ ದೇವೇಗೌಡರು ನಮ್ಮ ಜಿಲ್ಲೆಯಲ್ಲೇ ಗೆಲ್ಲಬೇಕು ಅಂತ, ನಾನು ನಿಲ್ಲೋದಿಲ್ಲ ಅಂತ ಹೇಳಿದ್ದೆ. ನನಗೆ ತೊಂಬತ್ತೊಂದು ವಯಸ್ಸು, ಇನ್ನು ಮೂರು ತಿಂಗಳಾದರೆ ತೊಂಬತ್ತೊಂದು ಮುಗೀತು, ಮೇ ಹದಿನೆಂಟು. ಆದ್ದರಿಂದ ನಾನು ಈ ಒಂದು ಕ್ಷೇತ್ರದ ಹಿಂದೆ ಯಾರು ಶಾಸಕ ಲೋಕಸಭೆ ಸದಸ್ಯರಾಗಿದ್ದರು ಪ್ರಜ್ವಲ್ ರೇವಣ್ಣವರು, ಅವರಿಗೆ ಸಂಪೂರ್ಣವಾಗಿ ನಾನು ಜನಗಳ ಮತವನ್ನು ನಾನಾಗೆ ಹೋಗಿ ಜನಗಳ ಮುಂದೆ ಕೈ ಚಾಚಿ ಕೇಳಿ ಈ ಜಿಲ್ಲೆಯ ಒಂದು ಪ್ರಾತಿನಿಧ್ಯ ಪ್ರಜ್ವಲ್ ರೇವಣ್ಣವರಿಗೆ ಸಿಗಬೇಕು ಅಂತೇಳಿ ಪ್ರಯತ್ನ ಮಾಡಿ. ಇದು ಈ ಒಂದು ವಿಷಯ ಸೂಕ್ಷ್ಮವಾಗಿ ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ತಾವು ಇನ್ನೇನಾದರೂ ಬೇರೆ ಪ್ರಶ್ನೆ ಕೇಳೋದಿದ್ರೆ ನಾನು ಅದಕ್ಕೆ ಹೇಳಲಿಕ್ಕೆ ಸಿದ್ಧ ಇದ್ದೇನೆ.
ಸರ್, ಕುಮಾರಸ್ವಾಮಿ ಅವರು ಏನಾದ್ರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರೆ ಸರ್? ಕುಮಾರಸ್ವಾಮಿ ಏನಾದ್ರು ಮಂಡ್ಯದಿಂದ ಸ್ಪರ್ಧೆ?
ಕುಮಾರಸ್ವಾಮಿಯವರು ಊಹಾಪೋಹ ಇದೆಲ್ಲ. ಒಂದು ಮೋದಿಯವರು ಏನು ಹೇಳ್ತಾರೋ ಗೊತ್ತಿಲ್ಲ. ಒಂದು ವೇಳೆ ಅವ್ರನ್ನ ಪಾರ್ಲಿಮೆಂಟಿಗೆ ನಿಲ್ಲೇಬೇಕು ಅಂತ ಹೇಳಿ ಹೇಳಿದರೆ ಅವ್ರು ಎಲ್ಲಿ ಬೇಕಾದರೂ ನಿಲ್ಬೋದು, ಅವರಿಗೆ ಯಾವ ಸಮಸ್ಯೆ ಇಲ್ಲ. ಮಂಡ್ಯ ಇರ್ಬೋದು, ಈವನ್ ತುಮಕೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಹೀಗೆ ಎಲ್ಲಿ ಬೇಕಾದಷ್ಟು ಕಡೆ ಅವ್ರನ್ನ ಕರೀತಾರೆ. ಆ ವಿಷಯ ಬೇರೆ. ಆದರೆ ತೀರ್ಮಾನ ಮಾಡೋದು ಅದು ಮೋದಿಯವರು, ಶಾ ಅವರು, ಕುಮಾರಸ್ವಾಮಿ ಅವರು ನೀವು ಡೆಲ್ಲಿಗೆ ಬರಬೇಕು ಅನ್ನೋ ತೀರ್ಮಾನ ಮಾಡೋದು ಅವ್ರಿಗೆ ಸೇರಿದ್ದು. ಆದರೆ ನನಗೆ ಗೊತ್ತಿರೋ ಹಾಗೆ ಇಲ್ಲಿವರೆಗೂ ಆ ರೀತಿಯ ಮಾತನಾಡೋದಿಲ್ಲ. ನನಗೆ ಗೊತ್ತಿರುವ ಹಾಗೆ ಊಹಾಪೋಹ ಇದೆ, ಅವ್ರನ್ನ ಡೆಲ್ಲಿಗೆ ತಗೊಂಡು ಕ್ಯಾಬಿನೆಟಲ್ಲಿ ಮಂತ್ರಿ ಮಾಡಬೇಕು ಅಂತಿದ್ದಾರೆ ಅಂತೇಳಿ ಅನ್ನೋ ಊಹಾಪೋಹ ಮಾತಿದೆ. ಆದರೆ ನನ್ನ ಮುಂದೆ ಅಂತ ಮಾತನಾಡಿದೆ.
ಕುಮಾರಸ್ವಾಮಿ ಸ್ಪರ್ಧೆ ಸರ್, ನಿಖಿಲ್ ಕುಮಾರಸ್ವಾಮಿ.
ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಲ್ಲ, ಸ್ಪರ್ಧೆ ಮಾಡ್ತಾರ? ಇದು ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರಂತ.
ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಕುಮಾರಸ್ವಾಮಿ ಅವರ ಮನಸ್ಸಿನಲ್ಲಿ ಅವರು ನಿಖಿಲ್ ಕುಮಾರಸ್ವಾಮಿ ಬೇಡ ಅಂತ ಹೇಳಿ ಒಂದು ಅಭಿಪ್ರಾಯ ಇದೆ. ಆದರೆ ಮಂಡ್ಯ ಜಿಲ್ಲೆಯ ಜನ ಈ ಸಾರಿ ನಿಖಿಲ್ ಕುಮಾರಸ್ವಾಮಿ ಅಥವಾ ಕುಮಾರಸ್ವಾಮಿ ಅವರು ಯಾರಾದರೂ ನಿಲ್ಲಬೇಕು ಅಂತ ಹೇಳಿ ಒಂದು ಸರ್ವಾನುಮತದ ರೆಸಲ್ಯೂಷನ್ ಮಾಡಿ ಕಳಿಸಿದ್ದಾರೆ. ಆದರೆ ಕುಮಾರಸ್ವಾಮಿ ಅದಕ್ಕೆ ಒಪ್ಪಿಗೆ ಕೊಡೋದು, ಆ ಒಂದು ಒಪ್ಪಿಗೆ ಕೊಟ್ಟರೆ ನಿಲ್ತಾರೆ, ಅಲ್ಲದೆ ಇದ್ರೆ ಇಲ್ಲ.
ಅವರು ಫಿಲಂ ಫೀಲ್ಡಲ್ಲಿದ್ದಾರೆ. ಆದರೆ ಪ್ರತಿ ಜಿಲ್ಲೆ ವೈಸು ಅವರು ಇವತ್ತು ಕಾರ್ಯಕರ್ತರ ಸಭೆನ ನಿಖಿಲ್ ಕುಮಾರಸ್ವಾಮಿ ತಪ್ಪದೇನೆ ಮಾಡ್ತಾ ಇದ್ದಾರೆ. ಪಕ್ಷದ ಅದು ಯುವಜನತಾ ಲೀಡರ್ ಆಗಿ ಎಲ್ಲ ಜಿಲ್ಲೆಯ ಕಾರ್ಯಕ್ರಮಗಳನ್ನು ಅವರು ತಪ್ಪದೇ ಮಾಡ್ತಾರೆ. Is more active.
Delhi ಭೇಟಿ ದೆಹಲಿ ಭೇಟಿ ಸಂದರ್ಭದಲ್ಲಿ.
ಇಲ್ಲ ಸರ್, ಡೆಲ್ಲಿಲಲ್ಲೂ ಕುಮಾರಸ್ವಾಮಿ ಜೊತೆ ಇದ್ರು ನಿಖಿಲ್ ಅವರು ಅಂತ ಹೇಳ್ತಾರೆ.
ಯಾರು?
ನಿಖಿಲ್ ಕುಮಾರಸ್ವಾಮಿ ಅವರು ಡೆಲ್ಲಿಯಲ್ಲಿ.
ಡೆಲ್ಲಿ ಒಳಗೆ ಇದ್ದಿದ್ದು ಸತ್ಯ. ನಿಖಿಲ್ ಕುಮಾರಸ್ವಾಮಿನೇ ನೇರವಾಗಿ ಹೋಗಿ ಉತ್ತರ ಪ್ರದೇಶದ ಚೀಫ್ ಮಿನಿಸ್ಟರ್ ಜೊತೆ ಅವರು ಚರ್ಚೆ ಮಾಡಿರೋದು ಸತ್ಯ. ಇದರೊಳಗೇನು ಯಾವುದು ಮುಚ್ಚುಮರೆ ಏನಿಲ್ಲ. ಆದರೆ ಚುನಾವಣೆ ನಿಲ್ಲದ ವಿಷಯದಲ್ಲಿ ಕುಮಾರಸ್ವಾಮಿ ಮನಸ್ಸಲ್ಲಿ ನಿಖಿಲ್ ಕುಮಾರಸ್ವಾಮಿ ಬೇಡ ಅಂತ ಹೇಳಿ ಈ ನಿಮಿಷದವರೆಗೂ ಕುಮಾರಸ್ವಾಮಿ ತಮ್ಮ ನಿಲುವನ್ನು ಬದಲಾಯಿಸಿದ್ರು.
ಸರ್, ನಿನ್ನೆ ಮಮತಾ ಬ್ಯಾನರ್ಜಿ
ಯಾಕಂದ್ರೆ ನಾನು ನಿಂತು ನನ್ನ ಮಗನು, ಯಾಕೆಂದ್ರೆ ಅವರೇ ಲೀಡ್ ಮಾಡಬೇಕು ಪಾರ್ಟಿನ, ಬೇರೆ ಯಾರಲ್ಲ. ಅದರಿಂದ ಮಗನು ನಾನು ಇಬ್ಬರು ಬೇಡ ಅವ್ರ ಮನಸ್ಸು.
ನಿನ್ನೆ ಮಮತಾ ಬ್ಯಾನರ್ಜಿ ಅವರು I N D Congress ಹೊಂದಾಣಿಕೆ ಮಾಡಿದ್ರೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಬಂಗಾಳದಲ್ಲಿ.
ಈಗ ನಾನು ಅದ್ರ ಬಗ್ಗೆ ಏನು ಹೇಳಲಿ? ಅಲ್ಲಿ ಕೇವಲ ಮಮತಾ ಬ್ಯಾನರ್ಜಿಯವರೊಬ್ಬರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಅಂತ ಏನಿಲ್ಲ. ಈಗ ಆಮ್ ಆದ್ಮಿ ಪಾರ್ಟಿ, ಪಂಜಾಬು, ಡೆಲ್ಲಿ ಕಾಂಗ್ರೆಸ್ ಹೊಂದಾಣಿಕೆ ಆಗತ್ತಾ? ಇಲ್ಲ. ಇಲ್ಲಿ ಬಾಳ್ ಠಾಕ್ರೆ, ಶಿಂದೆ ಮಹಾರಾಷ್ಟ್ರದಲ್ಲಿ ಹೊಂದಾಣಿಕೆ ಆಗತ್ತಾ? ಹೀಗೆ ಅನೇಕ ಕಡೆ ಸಮಸ್ಯೆಗಳಿದೆ. ಅದರಿಂದ ಈ ದೇಶದಲ್ಲಿ ಪ್ರಾದೇಶಿಕ ಪಕ್ಷಗಳು ಒಂದುಗೂಡಿ ಒಂದು ನಾಯಕತ್ವಕ್ಕೆ ಬೆಂಬಲ ನಾವು ಸಾಲಿಡ್ ನಿಂತು ಸ್ಟೇಬಲ್ ಗೌರ್ಮೆಂಟನ್ನು ಈ ನೂರೈವತ್ತು ಕೋಟಿ ಪ್ರಜಾಸಂಖ್ಯೆ ಇರ್ತಕ್ಕಂಥ ಈ ರಾಷ್ಟ್ರಕ್ಕೆ ಒಂದು ಸ್ಟೇಬಲ್ ಗೌರ್ಮೆಂಟ್ ಕೊಡ್ತೀವಿ ಅಂತ ಹೇಳುವಂಥ ಆ ಮನೋಭಾವ ಇಲ್ಲ ನನ್ನ ಭಾವನೆಯಲ್ಲಿ. ಮುಂದೆ ನಾಳೆ ಇನ್ನು ನೂರಿಪ್ಪತ್ತಿಂದೊಳಗೆ ಏನಾದರೂ ಅಂಥ ಆಶ್ಚರ್ಯಕರವಾದ ಬೆಳವಣಿಗೆ ಆದರೆ ಬಹಳ ಸಂತೋಷ, ನಂಗೆ ಗೊತ್ತಿಲ್ಲ.
ರಾಹುಲ್ ಗಾಂಧಿ ಅವರು ಮತ್ತೆ ಎರಡನೇ ಹಂತದ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಕಡೆ ವಿರೋಧ ವ್ಯಕ್ತ, ಕೇಂದ್ರ ಸರ್ಕಾರ ತಡಿತಕ್ಕಂಥ ಪ್ರಯತ್ನ ಮಾಡ್ತಿದೆ ಅಂತ ಹೇಳಿ ಆರೋಪ.
ನೋಡಿ, ಒಂದ್ ಒಂದ್ ಮಾತನ್ನು ಹೇಳಿ, ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಅಥವಾ ಅಸ್ಸಾಂ ಸಿ ಎಂ ಬಗ್ಗೆ ಮಾತಾಡೋದು ಬೇಡ. ಮನಮೋಹನ್ ಸಿಂಗು ಮೂವತ್ತೈದು ವರ್ಷ ರಾಜ್ಯಸಭಾ ಮೆಂಬರ್ ಆಗಿದ್ದು ಅಸ್ಸಾಂನಲ್ಲಿ. ಪ್ರಾಬ್ಲಮ್ ಏನಿದೆ ಅಲ್ಲಿ, ಬಾಂಗ್ಲಾದೇಶದಿಂದ ನಮ್ಮ ರಾಷ್ಟ್ರದ ರಾಜ್ಯದೊಳಗೆ ಅಂದರೆ ಅಸ್ಸಾಂನಲ್ಲಿ ಒಳಗಡೆ ಪ್ರವೇಶ ಮಾಡಿ ಸುಮಾರು ಹನ್ನೆರಡು ಹದಿಮೂರು ಜಿಲ್ಲೆಗಳಲ್ಲಿ ಅವರು ಆಕ್ರ ನಮ್ಮ ಭೂಮಿನ ಆಕ್ರಮಣ ಮಾಡ್ಕೊಂಡಿದ್ದಾರೆ. That is the dispute. ಅದನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಿ ಹೋಗಿ ರಾಹುಲ್ ಗಾಂಧಿಯವರು ಮೊನ್ನೆ ಪ್ರವೇಶ ಮಾಡೋಕ್ಕೆ ಹೋದಾಗ ಸಿ ಎಂ ತಡೆದಿದ್ದಾರೆ. ಅಂದರೆ ಸಿ ಎಂ ಅಂತ ಹೇಳಲ್ಲ, ಪೊಲೀಸ್ ಸರ್ಕಾರ ಅಂತ ಇಟ್ಕೊಳ್ಳಿ, ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಗೊತ್ತಿದ್ದು ಗೊತ್ತಿದ್ದು ಇವ್ರ್ಯಾಕೆ ಪ್ರವೇಶ ಮಾಡಬೇಕು? It's a tension area, I know that. ನಾನು ಓಡಾಡಿದ್ದೀನಿ, ಅವ್ರ ಜೊತೆ ಸರ್ಕಾರ ಮಾಡಿದ್ದೇನೆ, ಅದರಿಂದ ಆ ಭಾಗ ಗೊತ್ತು ನನಗೆ. ಮನಮೋಹನ್ ಸಿಂಗ್ ಅವರು ನಾಮಿನೇಷನ್ ಪೇಪರ್ ಫೈಲ್ ಮಾಡಿ ಬಂದರೆ ಹೊರತಾಗಿ ಆರು ಸಾರಿ ಎಂ ಪಿ ಆಗಿರ್ಬೋದು, ಆದರೆ ಆ ಸಮಸ್ಯೆ ಬಗ್ಗೆ ಪರಿಹಾರ ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡಲಿ.
ಈ ರಾಮ ಮಂದಿರ ವಿಚಾರನ ಬಿಜೆಪಿ ರಾಜಕೀಯವಾಗಿ ದುರ್ಬಳ ಬಳಕೆ ಮಾಡ್ಕೊಳ್ತಾ ಇದೆ ಅನ್ನೋ ವಿಷಯ ಚರ್ಚೆ ಆಗ್ತಿದೆ.
ರಾಮಂದ
ರಾಮ ಮಂದಿರ
ರಾಮ ಮಂದಿರವನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಬಿಜೆಪಿ ಅವರು ಅಂತ.
ರಾಮ ಸೀತೆ ಎಲ್ಲರೂ ಬೇರೆ ಬೇರೆ ಮಾಡಿ ಸಿದ್ದರಾಮಯ್ಯ.
ರಾಮ ಮಂದಿರ ರಾಮ ಮಂದಿರನ ರಾಜಕೀಯಕ್ಕೆ ಬಳಸ್ಕೊತಿದ್ದಾರೆ ಅಂತ ಇದು ಮಾಡ್ತಾರೆ.
ರಾಮ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಗೌರವಾನ್ವಿತ ರಾಜಣ್ಣರು, ನಾನು ಗಾಂಧಿರಾಮನ್ನ ನಿನ್ನೆ ಪೂಜೆ ಮಾಡಿದೆ ಅಂತ ಹೇಳ್ತಾರೆ. ಅವರೂರಲ್ಲೇ ಯಾವುದೋ ಒಂದು ದೇವಸ್ಥಾನದಲ್ಲಿ ಹೋಗಿ ಹೋಮ ಹವನ ಎಲ್ಲ ಮಾಡಿದ್ರು. ಇನ್ನೊಬ್ಬರು ನಾನು ಶಿವ, ಸಿದ್ದರಾಮಯ್ಯ ರಾಮ ಅಂತೇಳಿ ಹೇಳುವಂಥ ಲೀಡರು ಇದ್ದಾರೆ. ಹೀಗೆ ಓನ್ಲಿ ಒನ್ ರಾಮ, ಅದು ದಶರಥನ ಮಗ. ದ ದಶರಥನ ಮಗ. ಆ ಒಬ್ಬ ರಾಮನ ಬಗ್ಗೆ ಅನೇಕ ಕಡೆ ದೇವಸ್ಥಾನ ಕಟ್ಟಿರ್ಬೋದು. ಎಲ್ಲೇ ಎಷ್ಟೇ ದೇವಸ್ಥಾನ ಕಟ್ಟಿದ್ರು there is only one Rama, that is the son of Dasharatha, Kausalya ಮಗ. ಆ ರಾಮನ ಬಗ್ಗೆ ನಾವು ಮೊನ್ನೆ ಹೋಗಿದ್ದು ಸತ್ಯ. ಆ ನಮ್ಮ ಶಿಲ್ಪಿ ಮೈಸೂರಿನವರು ಅದ್ಭುತವಾಗಿ ಆ ಮೂರ್ತಿಯನ್ನು ಆ ಶಿಲ್ಪಿ ಕೆತ್ತಿದ್ದಾನೆ. ತುಂಬ ತುಂಬ ಪ್ರಬುದ್ಧಮಾನವಾಗಿ ಆ ರಾಮನ್ನ ಪ್ರತಿಷ್ಠ. ಅದಕ್ಕೆ ಹನ್ನೊಂದು ದಿನ ಅವರು ವ್ರತ ಮಾಡಿದ್ರ ಬಗ್ಗೆ ಒಬ್ಬ ಕಾಂಗ್ರೆಸ್ನವರು ಅದೆಲ್ಲ ಸುಳ್ಳು, ಈಗೆಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ, ಅನವಶ್ಯಕವಾಗಿ ಮಾತಾಡೋದು. ಈಗ ಮೋದಿ ಬಗ್ಗೆ ನನ್ ಬಿಡಿ, ನಾನು ಮೊನ್ನೆ ದಿನ ಮೋದಿ ಜೊತೆ ಹೋದೆ, ದೇವೇಗೌಡರು ಹೊಗಳ್ತಾರೆ, ಲಿವ್ ಲಿವ್ that. ನನ್ನ ಸರ್ಕಾರ ಆಗ್ತದೆ, ಏನು ತಪ್ಪು ಮಾಡಿದೆ? ಪ್ರಧಾನಮಂತ್ರಿಯಾಗಿ ಎಷ್ಟು ಕೆಲಸ ಮಾಡಿದ್ದೇನೆ. ಆ ನೇಗಿಲಗೆರೆಗಳ ಪುಸ್ತಕ ನಿಮ್ಗೆ ಇನ್ನೂ ಯಾರಾದರೂ ಬೇಕಾದರೆ ಕಳಿಸ್ಕೊಡ್ತೀನಿ. ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡಿದೆ, ಎಕ್ಸೆಪ್ಟ್ ಲಡಖ್ ಅಂಡ್ ಮೊನ್ನೆ ಯಾವುದೋ ಇಲ್ಲಿ ಲಕ್ಷದ್ವೀಪ್ ಅಂಡ್ ಅಂಡಮಾನ್ಸ್ ಇವು ಮೂರು ಕಡೆ ಹೋಗಿಲ್ಲ. ಇಡೀ ದೇಶ ಎಲ್ಲ ಸುತ್ತಿದ್ದೇನೆ. ದೇಶ ಸಮಸ್ಯೆ ಬಗ್ಗೆ ಏನೇನಿದೆಯೋ ಎಲ್ಲ ಬಗೆಹರಿಸಲಿಕ್ಕೆ ಟ್ರೈ. ಚರಡ ಆಫ್ ಯಾಕೆ ಏನು ತಪ್ಪು? ಕುಮಾರಸ್ವಾಮಿ ಸರ್ಕಾರ ಯಾಕೆ? ಗುಲಾಂ ನಬಿ ಆಜಾದ್ ನಮ್ಮ ಗೇಲೆಟ್ ಬಂದು ಹಿಂಸೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕುಮಾರಸ್ವಾಮಿನೇ ಮಾಡಬೇಕು ಅಂತ. ಹೌದು, ಅವತ್ತು ನಾನು ಸಿದ್ದರಾಮಯ್ಯನ ಹೆಸರು ಹೇಳಲಿಲ್ಲ. ಮೀಟಿಂಗ್ ನಡೀತಾ ಇದೆ. ನಾನು ಹೇಳಿದೆ ಖರ್ಗೆ, ಪರಮೇಶ್ವರ್, ಮುನಿಯಪ್ಪ ಯಾರನ್ನಾರು ಮಾಡಿ. ಸಿದ್ದರಾಮಯ್ಯ ಇದ್ರಲ್ಲ, ಅವ್ರ ನಾಯಕತ್ವದಲ್ಲೇ ಎಪ್ಪತ್ತೆಂಟು ಬಂದಿದ್ದು. ಅವತ್ತೇ ನಮಗೂ ಸಿದ್ದರಾಮಯ್ಯಗೂ ಸಂಬಂಧ ಇಲ್ಲ, ಬೇರೆ ಬೇರೆ ಹೋರಾಟ ಮಾಡಿದರು. ಜೆ ಡಿ ಎಸ್ ಸವಾಸ ಹೋದ್ರಿಂದ ನನಗೆ ಎಪ್ಪತ್ತೆಂಟು ಬಂತು ಅಂತಲೂ ಒಂದು ಕಡೆ ಒಂದು ಸರಿ ಮಾತಾಡಿದರು ಸಿದ್ದರಾಮಯ್ಯ. ಎಲ್ಲಿ ಸತ್ಯ ನಮಗೂ ಅದು ಪ್ರಬಲವಾದ ಹೋರಾಟನೇ ನಡೆಯಿತು. ಹಾಸನದ ರಾಹುಲ್ ಗಾಂಧಿ ದೇವೇಗೌಡ ಭೇಟಿ ಬಿ ಜೆ ಪಿ ಅಂತಲೂ ಕುಮಾರಸ್ವಾಮಿ ಅವರು ಅಲ್ಲ ಇದು ಸಿದ್ದರಾಮಯ್ಯವರು ಇದ್ದರು, ಡಿ ಕೆ ಶಿವಕುಮಾರ್ ಇಲ್ಲೇ ಭಾಷಣ ಮಾಡಿ ಇಷ್ಟೆಲ್ಲ ಮಾಡಿ ಅವ್ರಿಗೆ ಎಪ್ಪತ್ತೆಂಟು ಬಂತು. ಹಾಲು ಭಾಗ್ಯ, ಅಕ್ಕಿ ಭಾಗ್ಯ, ಆ ಭಾಗ್ಯ, ಇಂದಿರಾ ಕ್ಯಾಂಟೀನು ಏನೆಲ್ಲ ಮಾಡಿದ್ರು ಎಪ್ಪತ್ತೆಂಟೇ ಬಂತು. ಅದರಿಂದ ನಾನು ಇಷ್ಟೇ ಇವತ್ತು ನೋಡಿ, ಯಾವ ಪೇಪರ್ ತಗೊಳ್ಳಿ, any paper, any paper.
ಏನೇ ಪೇಪರ್ ಇರುತ್ತೆ, ಇದು ದುಡ್ಡು ನಾನು ಒಂದೂವರೆ ವರ್ಷ ಇವುಗಳಿಂದ ಜನ ಮಾರು ಹೋಗಲ್ಲ. ಜನಗಳಿಗೆ ಸಾಕಷ್ಟು ರಾಜಕೀಯ ಪ್ರಜ್ಞೆ ಇದೆ, ರಾಜಕೀಯ ಸುಲಭ ಇಲ್ಲ. ನೀವೆಲ್ಲ ಇದ್ದೀರಿ, ದೃಷ್ಟಿ ಮಾಧ್ಯಮ, ಅಚ್ಚು ಮಾಧ್ಯಮ, ವಾಸ್ತವಾಂಶನ ನೀವು ಜನಗಳ ಮುಂದೆ ಇಡುವ ಶಕ್ತಿ ಇದೆ ನಿಮಗೆ. ಸೋಷಿಯಲ್ ಮೀಡಿಯಾ ಇದೆ, ಅದರಿಂದ ಅಷ್ಟು ಸುಲಭ ಇಲ್ಲ.
ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ತಾವು ಎಲ್ಲ ಕಡೆ ಓಡಾಡಿದಿರಿ. ಈಗ ಕಾಂಗ್ರೆಸ್ ಎರಡು ಶಾಸಕರಿದ್ದಾರೆ, ಬಿಜೆಪಿ ಎರಡು ಶಾಸಕರಿದ್ದಾರೆ. ಹೇಗಿದೆ ಸರ್ ನೀವು ನೋಡಿದಾಗ ಹೇಗಿದೆ?
ಏನ್ ನೋಡಿ, ಒಂದೇ ಒಂದು ಇದು ವಿಜಯೇಂದ್ರ ನಮ್ಮ ಮನೆಗೆ ಬಂದರು, ಪ್ರಜ್ವಲ್ ರೇವಣ್ಣನೇ ಅವರು ರಿಸೀವ್ ಮಾಡಿದ್ರು. ಬಿ ಜೆ ಪಿ ಅಧ್ಯಕ್ಷರು ನಮ್ಮ ಮನೆಗೆ ಬಂದಾಗ ಪ್ರಜ್ವಲ್ ರೇವಣ್ಣರೇ ಕೆಳಗಡೆ ರಿಸೀವ್ ಮಾಡಿ ಕರ್ಕೊಂಡ್ಬಂದರು. ಆದ್ರಿಂದ ಇವತ್ತು ನಾವು ಅವರು ಒಂದುಗೂಡಿದಾಗ ಈ ಎಲೆಕ್ಷನ್ಗೋಸ್ಕರ, ಎಲೆಕ್ಷನ್ ಅದ ಪರಿಸ್ಥಿತಿ, ಅದಕ್ಕೆ ತುಂಬ ವಿಶ್ಲೇಷಣೆ ಮತ್ತೆ ಮಾಡ್ಲಿಕ್ಕೆ ಹೋಗೋದು. ಪ್ರಜ್ವಲ್ ರೇವಣ್ಣವರೇ ಕರ್ಕೊಂಡ್ಬಂದ್ರು, ಯಡಿಯೂರಪ್ಪನವರೇ ಹೇಳಿದರು, ನನ್ನ ಮಗ ನೀವು ಆಶೀರ್ವಾದ. ಹೌದು, ವಿಜಯೇಂದ್ರ ಬೆಳೀಲಿ ಅಷ್ಟೇ. ಇಲ್ಲಿ ಅವ್ರ ಪಕ್ಷದ ಒಬ್ಬ ಅಭ್ಯರ್ಥಿ ಅವರ ಆಫೀಸ್ ಬೇರೆ ಮಾಡಿದ್ದಾರೆ, ಅವ್ರ ಹಿಂದೆ ಸೋತರು. ಆದರೆ ಪಕ್ಷದ ನಿಲುವಿನಲ್ಲಿ ನಾವಿಬ್ಬರೂ ಒಂದುಗೂಡಿ ಹೋಗುವಾಗ ಅವರು ಕೂಡ ಸಹಕರಿಸ್ತಾರೆ ಅಂತಕ್ಕಂಥದ್ದು, ಅದರಲ್ಲಿ ನನಗೆ ಯಾವ ಭಿನ್ನಾಭಿಪ್ರಾಯ ಇಲ್ಲ.
ಸಂಸದರಾಗಿ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್? ಯಾವ ರೀತಿ ಪ್ರಜ್ವಲ್ ಯಾವ ಯಾವ ರೀತಿ ಕೆಲಸ ಮಾಡಿದ್ದಾರೆ ಕಳೆದ ಐದು ವರ್ಷಗಳಲ್ಲಿ ನೀವು ನೋಡಿದಾಗೆ?
ನನಗೆ ಸ್ವಲ್ಪ ಈ ಕಿವಿ ಒಂದು ಹಿರಣ್ಣದ್ರೆ ಆಪರೇಷನ್ ಮಾಡಿ ತೊಂದರೆ
ಅಲ್ಲ, ಈ ಕಡೆ ಬನ್ನಿ. ಇಲ್ಲಿ ಬನ್ನಿ. ಈ ಕಡೆ ಬನ್ನಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಹಿಂಗ್ ಬನ್ನಿ, ಈ ಕಡೆ.
ಬನ್ನಿ, ಏನು ಬೇಕಾದ್ರೂ ಹೇಳಿ.
ಸಂಸದ ಸಂಸದರಾಗಿ ಪ್ರಜ್ವಲ್ ರೇವಣ್ಣ ಅವರು ಕಳೆದ ಐದು ವರ್ಷಗಳಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರೆ ನಿಮ್ಮ ಅಭಿಪ್ರಾಯ ಏನು ಏನ್ ಹೇಳ್ತೀರಿ ಅಂತ ಸಂಸದ್ ಪ್ರಜ್ವಲ್?
ಪ್ರಜ್ವಲ್ ರೇವಣ್ಣ ನೋಡಿ, ಒಂದೇ ಮಾತು ಹೇಳೋದಂದ್ರೆ, he has got capacity. ಈಗ ಎರಡು ಮೂರು ವರ್ಷ ಕೋರ್ಟ್ ಮಾಡಿದ್ರು, ಕಾವೇರಿ ವಿಷಯ ಬಂದಾಗ ಆ ಕಡೆ ನಮ್ಮ ಬೆಂಗಳೂರು ಸೌತ್ ಎಂ ಪಿ, ಈ ಕಡೆ ಇವರು ಮಾತಾಡಿದ್ದನ್ನು ನೀವು ನೋಡಿರ್ಬೋದು ಮಾಧ್ಯಮದಲ್ಲಿ. ಈಗ ಈ ಕೊಬ್ಬರಿ ಬೆಲೆದು ನಂಜು, ನಾನು ರಾಜ್ಯಸಭಾ ಮೆಂಬರ್ ಇದ್ದೇನೆ. ಈಗ ಕುಮಾರಸ್ವಾಮಿಯವರು ನಮ್ಮ ಪಕ್ಷದ ನಾಯಕರಿದ್ದಾರೆ. ಈಗ ನನ್ನ ಜೊತೆ ಪ್ರೈಮ್ ಮಿನಿಸ್ಟರ್ ಹೋಗ್ಬೋದು, ಗಡ್ಕರಿ ಅವ್ರ ಹತ್ರ ಹೋಗ್ಬೋದು, ರೈಲ್ವೆ ಮಿನಿಸ್ಟರ್ ಹತ್ರ ಈ ಫಾಲೋ. ಈಗ ಏನೇನು ಕೆಲಸಗಳಾಗ್ತಾ ಇದ್ದಾವೆ ಅದರಲ್ಲಿ ಅವರು ಹಿಂದೆ ಬಿದ್ದಿಲ್ಲ. ಎಲ್ಲ ಕೆಲಸಗಳಿಗೆ ಪ್ರತಿಯೊಂದರಲ್ಲೂ ನನ್ನ ಜೊತೆ ಭಾಗವಹಿಸ್ತಾರೆ. ನಾನು ಎಲ್ಲೇ ಹೋದ್ರು. ಒಂದು ಪಾರ್ಲಿಮೆಂಟಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡಲ್ಲ. ನಾನೇ ಹೇಳಿದ್ದೇನೆ, ಎರಡು ಸಾವಿರದ ನಾಲ್ಕು ಜುಲೈ ಇಪ್ಪತ್ತನೇ ತಾರೀಕು ಕೊನೆ ಭಾಷಣ, ಎರಡು ಸಾವಿರದ ನಾಲ್ಕು ಜುಲೈ ಇಪ್ಪತ್ತು ಕೊನೆ ಭಾಷಣ, ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟು ಕೊನೆ ಭಾಷಣ. ಅಲ್ಲಿವರೆಗೂ ನಾನು ಮಾತಾಡಲೇ ಇಲ್ಲ. Mister Deve Gowda, you are only one man, you have got two minutes. ನಾನು ಎದ್ದು ನಿಂತು ಕೂರೋದ್ರೊಳಗೆ ಟೂ ಮಿನಿಟ್ಸ್ ಹೋಗುತ್ತಲ್ಲ ಅಂತ ಪ್ರಜ್ವಲ್ ಬಗ್ಗೆ ಅಪಾರ್ಥ ಕಲ್ಪನೆ ಮಾಡಬಾರ್ದು. ಒಬ್ಬನೇ ಒಬ್ಬ J D S, that is the problem. Even today same thing. ನಾನು ರಾಜ್ಯಸಭಾದಲ್ಲಿ ಒಬ್ಬನೇ ಅಲ್ಲ, ಸೇಮ್ ನನಗೇನೆ ಸೇಮ್ ನ್ಯೂಮರಿಕಲ್ ಸ್ಟ್ರೆಂತ್ ಇದೆ. ಇದು ಡಿಸೈಡ್ ಮಾಡಿದ್ದು ಕಾಂಗ್ರೆಸ್.